ಸಂವಿಧಾನ ಅನ್ನೋದು ಬಹಳ ಮುಖ್ಯ. ಅದು ಕೇವಲ ಒಂದು ಪುಸ್ತಕ ಮಾತ್ರ ಅಲ್ಲ, ಅದೊಂದು ಲಿವಿಂಗ್ ಡಾಕ್ಯುಮೆಂಟ್, ಅದೊಂದು ಜೀವಿತವಾದಂತಹ ಗ್ರಂಥ. ಯಾಕೆ ಅಂತಂತಂದ್ರೆ ಭಾರತ ದೇಶದ ಇಡೀ ಆಡಳಿತ ವ್ಯವಸ್ಥೆ ನಡೆಯೋದು ಸಂವಿಧಾನದ ಆಧಾರದ ಮೇಲೆ. ಇವತ್ತು ಒಂದು ದೇಶ ನಡಿಬೇಕು ಅಂತಂತಂದ್ರೆ ಅದಕ್ಕೊಂದು ಆ, ಕಾನೂನು ಇರಬೇಕು, ಅದಕ್ಕೊಂದು ಚೌಕಟ್ಟಿರಬೇಕು, ಇಂಥ ಒಂದು ದಿಸೆಯಲ್ಲೇ ದಿಕ್ಕಿನಲ್ಲೇ ಒಂದು ದೇಶ ನಡಿಬೇಕು ಅಂತಂತಂದ್ರೆ ಅದಕ್ಕೊಂದು ಲೀಗಲ್ ಫ್ರೇಮ್ ಬೇಕು, ಫ್ರೇಮ್ ವರ್ಕ್ ಬೇಕು. ಅದನ್ನ ಕೊಡುವಂಥದ್ದು ಸಂವಿಧಾನ. ಒಂದು ಕುಟುಂಬ ಅಂದ್ರೆ ಒಂದು ಕುಟುಂಬದಲ್ಲಿ ನಾಲ್ಕೈದು ಜನ ಇದ್ರೆ ಅಂತಂದ್ರೆ ಆ ಕುಟುಂಬದಲ್ಲಿ ಬೇಕಾದಷ್ಟು ಭಿನ್ನಾಭಿಪ್ರಾಯಗಳಿರುತ್ತೆ, ಕುಟುಂಬದಲ್ಲಿ ಬೇರೆ ಬೇರೆಯವ್ರಿಗೆ ಆಸಕ್ತಿ ಬೇರೆ ಬೇರೆ ಇರುತ್ತೆ, ಅವರ ಜೀವನದ ಧ್ಯೇಯಗಳು ಬೇರೆ ಇರುತ್ತೆ. ಒಟ್ಟಿಗೆ ಬಳಕ್ ನಾಲ್ಕು ಜನ ಬದುಕಬೇಕು ಅಂತಂತಂದ್ರೆ ಬೇಕಾದಷ್ಟು ಕಾನ್ಫ್ಲಿಕ್ಟ್ಗಳು ಹುಟ್ಕೊಳ್ತವೆ, ಘರ್ಷಣೆಗಳಾಗ್ತವೆ. ಅಂಥದ್ರಲ್ಲಿ ಭಾರತ ಅಂತ ಒಂದು ದೊಡ್ಡ ದೇಶ, ಇಷ್ಟೊಂದು ವೈವಿಧ್ಯತೆ ಇರುವಂತ ದೇಶ, ಬೇಕಾದಷ್ಟು ಜಾತಿಗಳು, ಬೇಕಾದಷ್ಟು ಧರ್ಮಗಳು, ಬೇಕಾದಷ್ಟು ಸಂಸ್ಕೃತಿಗಳು ಸಂಸ್ಕೃತಿಗಳಿರುವಂಥದ್ದು, ವರ್ಗ ವ್ಯತ್ಯಾಸ ಇರುವಂಥದ್ದು, ಜಾತಿ ತಾರತಮ್ಯ ಇರುವಂಥದ್ದು, ನಗರ ಗ್ರಾಮೀಣ ಪ್ರದೇಶದ ತಾರತಮ್ಯಗಳಿರುವಂಥ ಇಷ್ಟೊಂದು ವ್ಯತ್ಯಾಸಗಳು ತಾರತಮ್ಯಗಳು ಇರುವಂಥ ದೇಶದಲ್ಲಿ ಎಲ್ಲರನ್ನೂ ಕೂಡ ಒಗ್ಗೂಡಿಸ್ಕೊಂಡು ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗಿ ಸಮತೋಲನ ಕಾಯ್ಕೊಂಡು ಹೋಗ್ಬೇಕು ಅಂತಂತಂದ್ರೆ ಅದಕ್ಕೊಂದು ಆಧಾರ ಬೇಕು, ಅದನ್ನು ಕೊಡುವಂಥದ್ದು ಸಂವಿಧಾನ. ಮತ್ತೆ ಅದೇ ರೀತಿ ಒಂದು ಸಮಾಜ ಅಂದ್ಮೇಲೆ ಅಲ್ಲಿ ಹಲವಾರು ಶಕ್ತಿಗಳು ಕೆಲಸ ಮಾಡ್ತಾನೆ ಇರ್ತವೆ. ಆ ಕೆಲವರು ಇನ್ನೊಬ್ಬರನ್ನ ಶೋಷಣೆ ಮಾಡಿ ತಾವು ಅಧಿಕಾರ ಪಡಿಬೇಕು ಅನ್ನೋ ಪ್ರಯತ್ನ ಮಾಡ್ತಾನೆ ಇರ್ತಾರೆ. ಸಮಾಜದಲ್ಲಿ ತಾವು ಸಂಪೂರ್ಣವಾದಂತಹ ಅಧಿಕಾರ ಪಡ್ಕೊಂಡು ಬೇರೆಯವ್ರನ್ನ ಶೋಷಣೆ ಮಾಡಿ ತಾವು ತಮ್ಮ ಸ್ವಾರ್ಥ ಸಾಧನೆ ಮಾಡ್ಕೋಬೇಕು, ಆ ತಾವು ಮಾತ್ರ ಅಭಿವೃದ್ಧಿ ಆಗ್ಬೇಕು ಅಂತ ಹೇಳಿ ಬೇರೆಯವ್ರ ಎಕ್ಸ್ಪೆನ್ಸ್ ನಲ್ಲಿ ಅಂತ ಹೇಳಿ ಪ್ರಯತ್ನ ಮಾಡುವಂತ ಶಕ್ತಿಗಳಿರುತ್ತೆ. ಸೊ ಈ ಎಲ್ಲ ಶಕ್ತಿಗಳನ್ನ ಬ್ಯಾಲೆನ್ಸ್ ಮಾಡಿ ಎಲ್ಲರಿಗೂ ಕೂಡ ಒಂದು ಜಸ್ಟ್ ಅಂಡ್ ಫೇರ್ ಆದಂತಹ ಒಂದು ವ್ಯವಸ್ಥೆನ ಕಟ್ಕೊಡ್ಬೇಕು ಅಂತಂತಂದ್ರೆ ಅದಕ್ಕೊಂದು ಆಧಾರ ಬೇಕು, ಅದನ್ನು ಕೊಡುವಂಥದ್ದು ಸಂವಿಧಾನ. ಮತ್ತೆ ಒಬ್ಬ ಮನುಷ್ಯ ಒಬ್ಬ ಮನುಷ್ಯ ಬದುಕಬೇಕು ಅಂತಂದ್ರೆ ಅವನಿಗೆ ಮೌಲ್ಯಗಳ ಅಗತ್ಯ ಇರುತ್ತೆ. ತಾನೊಬ್ಬ ಒಳ್ಳೆ ಮನುಷ್ಯ ಆಗಿರ್ಬೇಕು, ತನ್ನ ಸುತ್ತಮುತ್ತಲವ್ರಿಗೆ ಒಳ್ಳೇದು ಮಾಡ್ಬೇಕು, ತಾನೊಬ್ಬ ಒಳ್ಳೆ ಅಪ್ಪ ಆಗ್ಬೇಕು, ಮಕ್ಕಳಿಗೆ ಒಳ್ಳೆ ಅಪ್ಪ ಆಗ್ಬೇಕು, ಹೆಂಡತಿಗೆ ಒಳ್ಳೆ ಗಂಡ ಆಗ್ಬೇಕು, ಈ ರೀತಿ ಒಂದು ಮೌಲ್ಯಗಳನ್ನ ಇಟ್ಕೊಂಡು ಒಬ್ಬ ಮನುಷ್ಯ ಬದುಕಬೇಕು. ಇಲ್ಲ ಅಂತಂದ್ರೆ ಮನುಷ್ಯನ ಜೀವನಕ್ಕೆ ಅರ್ಥ ಇರೋದಿಲ್ಲ. ಆ ಹಂತದಲ್ಲಿ ಒಂದು ಸಮಾಜ ಇರ್ಬೇಕು ಅಂತಂದ್ರೆ, ಒಂದು ದೇಶ ಕಟ್ಟಬೇಕು ಅಂತಂದ್ರೆ ಅದಕ್ಕೂ ಕೂಡ ಮೌಲ್ಯಗಳ ಅಗತ್ಯ ಇರುತ್ತೆ, ಅದಕ್ಕೂ ಕೂಡ ತತ್ವಗಳ ಆಧಾರದ ಮೇಲೆ ಆ ದೇಶ ಅಥವಾ ಸಮಾಜ ನಡಿಬೇಕಾಗುತ್ತೆ. ಅದನ್ನು ಕೂಡ ಕೊಡುವಂಥದ್ದು ಸಂವಿಧಾನ. ಹಾಗಾಗಿ ಸಂವಿಧಾನ ಅನ್ನೋದು ಇಡೀ ದೇಶನ ಸಮಾಜನ ನಡೆಸುವಂಥದ್ದು ಸಂವಿಧಾನ. ಹಾಗಾಗಿ ಸಂವಿಧಾನ ಒಂದು ಲಿವಿಂಗ್ ಡಾಕ್ಯುಮೆಂಟ್, ಅದೊಂದು ಜೀವಿತವಾದಂತಹ ಗ್ರಂಥ. ಹಾಗಾಗಿ ಅದ್ರ ಬಗ್ಗೆ ನಾವು ಅರಿವನ್ನ ಇಟ್ಕೊಂಡಿರ್ಬೇಕು. ಸಂವಿಧಾನದ ಅರಿವಿದ್ರೆ ಮಾತ್ರ ಆ, ನಾವು ಕೂಡ ಈ ದೇಶನ ಮತ್ತೆ ಸಮಾಜನ ಸುಗಮವಾಗಿ ನಡ್ಸ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ. ದ್ವಾರಕನಾಥ್ ಅವ್ರು ಹೇಳ್ತಾ ಇದ್ರು, ಸಂವಿಧಾನದ ಜ್ಞಾನ ಇದ್ರೆ ಅದು ಪ್ರತಿ ಜೀವನದ ಪ್ರತಿಯೊಂದು ಹೆಜ್ಜೆಲೂ ಕೂಡ ಸಹಕಾರಿಯಾಗುತ್ತೆ ಅಂತ ಹೇಳಿ. ಹಾಗೆ ಸಂವಿಧಾನದ ಅರಿವು ಬಹಳ ಮುಖ್ಯ. ಇವತ್ತು ಆ ಸಂವಿಧಾನದ ಅರಿವನ್ನ ನಮ್ಮ ಯುವಜನತೆ ಕೊಡಬೇಕು, ವಿದ್ಯಾರ್ಥಿ ವಿದ್ಯಾರ್ಥಿಗಳಿಗೆ ಕೊಡಬೇಕು ಅಂತ ಹೇಳಿ ಜನಸ್ಪಂದನ ಟ್ರಸ್ಟ್ನವರು ಈ ಒಂದು ಸಂವಿಧಾನ ಕಾರ್ಯಾಗಾರ ಮಾಡೋದು ಬಹಳ ಸಂತೋಷ. ಮತ್ತೆ ಸಂವಿಧಾನದಲ್ಲಿ ಹೇಳಿದಂತೆ ಒಂದು ಸಮಾಜ ನಡಿಬೇಕು, ಮುನ್ನಡಿಬೇಕು ಅಂತಂತಂದ್ರೆ ಅದಕ್ಕೆ ಮೌಲ್ಯಗಳ ಅಗತ್ಯ, ತತ್ವ ತತ್ವಾಧಾರಿತವಾಗಿರ್ಬೇಕು ಅಂತೇಳಿ. ಆ, ಸಂವಿಧಾನದಲ್ಲಿ ಬಹಳಷ್ಟು ಅಂಶಗಳು, ಮೌಲ್ಯಗಳು ಅಡ ಅಡಕ ಆಗಿದೆ. ಆದ್ರೆ ಅಂಬೇಡ್ಕರ್ ಅವರು ತಮ್ಮ ಒಂದು ಕಾನ್ಸ್ಟಿಟ್ಯೂನ್ಸ್ ಅಸೆಂಬ್ಲಿ ಭಾಷಣದಲ್ಲಿ ಹೇಳಿದಾಗೆ ಮುಖ್ಯವಾದಂಥ ಮೂರು ತತ್ವಗಳೇನಪ್ಪ ಸಂವಿಧಾನದಲ್ಲಿ ಅಂತಂತಂದ್ರೆ ಅದು ಸ್ವಾತಂತ್ರ್ಯ, ಸಮಾನತೆ ಮತ್ತೆ ಭ್ರಾತೃತ್ವ ಅಥವಾ ಸೋದರತ್ವ. ಒಂದು ಒಬ್ಬ ಮನುಷ್ಯ ಸ್ವಾತಂತ್ರ್ಯ ಇಲ್ಲದೆ ಬದುಕಕ್ಕಾಗೋದಿಲ್ಲ. ತಾನು ಇಷ್ಟಪಟ್ಟಂತಹ ರೀತಿ ಅವನು ಬದುಕಕ್ಕೆ ಸಾಧ್ಯ ಆಗಬೇಕು, ತಾನು ಇಷ್ಟಪಟ್ಟಂತ ಶಿಕ್ಷಣ ಪಡ್ಕೊಳ್ಬೇಕು, ತಾನು ಇಷ್ಟಪಟ್ಟಂತ ವೃತ್ತಿಯನ್ನು ಅವನು ಮಾಡೋದಕ್ಕೆ ಸಾಧ್ಯ ಆಗಬೇಕು, ತಾನು ಇಷ್ಟ ಪಟ್ಟವನ್ನ ಅವನು ಮದುವೆ ಆಗೋದಕ್ಕೆ ಸಾಧ್ಯ ಆಗಿರ್ಬೋದು, ಇಷ್ಟಪಟ್ಟಂತಹ ಆ, ಖಾದ್ಯಗಳನ್ನ ಅವನು ತಿನ್ಸೋದಕ್ಕೆ ಸಾಧ್ಯ ಆಗುತ್ತೆ, ತಮ್ಗೆ ಇಷ್ಟಪಟ್ಟಂತ ಜೀವನ ರೀತಿಯನ್ನ ಆತ ಅಡಾಪ್ಟ್ ಮಾಡ್ಕೊಳ್ಳೋಕೆ ಸಾಧ್ಯ ಆಗಬೇಕು. ಅಂತ ಸ್ವಾತಂತ್ರ್ಯ ಇದ್ರೆ ಮಾತ್ರ ಒಬ್ಬ ಮನುಷ್ಯ ಆ, ಒಂದು ಅರ್ಥಪೂರ್ಣವಾದಂಥ ಜೀವನ ನಡ್ಸಕ್ ಸಾಧ್ಯ. ಇಲ್ಲ ಅಂತಂತಂದ್ರೆ, ಆ ಸ್ವಾತಂತ್ರ್ಯ ಇಲ್ಲ ಅಂತಂದ್ರೆ, ಯಾವಾಗಲೂ ಕಟ್ಪಾಡುಗಳಲ್ಲೇ ಇದ್ರೆ, ಬಂಧನದಲ್ಲಿದ್ರೆ ಆತ ಆ, ಒಬ್ಬ ಪ್ರಾಣಿಯಾಗಿ ಬದುಕಬೇಕಾಗುತ್ತೆ. ಅಂತ ಸ್ವಾತಂತ್ರ್ಯ ಮುಖ್ಯ. ಹಾಗಾಗಿ ಸಂವಿಧಾನದ ಮೂಲ ಮೊದಲ ಮೂಲ ತತ್ವ ಅಂತಂತಂದ್ರೆ ಆ ಸ್ವಾತಂತ್ರ್ಯ. ನೆಕ್ಸ್ಟ್ ಸಮಾಜದಲ್ಲಿ ಅಥವಾ ದೇಶದಲ್ಲಿ ಸಮಾನತೆ ಕೂಡ ಇರಬೇಕು. ಯಾಕೆ ಅಂತಂತಂದ್ರೆ ಸಮಾಜದಲ್ಲಿ ಎಲ್ರಿಗೂ ಸ್ವಾತಂತ್ರ್ಯ ಕೊಟ್ಬಿಟ್ರು ಕೆಲವ್ರು ಮಾತ್ರ ಮೇಲೂ ಕೆಲವ್ರು ಮಾತ್ರ ಕೀಳು ಮಾಡು ಕೀಳು ಮಾಡ್ಬಿಟ್ಟು ಏನ್ ಮಾಡ್ತಾರೆ, ಯಾರು ಮೇಲ್ವರ್ಗದವ್ರು ಇರ್ತಾರೆ ಅಥವಾ ಮೇಲ್ ಜಾತಿಯವ್ರು ಇರ್ತಾರೆ, ಅವ್ರು ಏನ್ ಮಾಡ್ತಾರೆ, ಆ ತಮ್ಮ ಕೊಟ್ಟಂತ ಸ್ವಾತಂತ್ರ್ಯನ ಉಪಯೋಗಿಸ್ಕೊಂಡು ತಾವು ಮಾತ್ರ ಪ್ರಬಲರಾಗಿ ತಮ್ಗಿಂತ ಕೆಳಗಿರೋರ್ನ ತಮ್ಮ ಅಡಿಯಾಳಾಗಿ ಮಾಡ್ಕೊಳ್ತಾರೆ, ಶೋಷಣೆ ಮಾಡ್ತಾರೆ. ಆಗ ಅವ್ರಿಗಿರೋ ಸ್ವಾತಂತ್ರ್ಯನೂ ಕೂಡ ಹೋಗ್ಬಿಡುತ್ತೆ. ಹಾಗಾಗಿ ಸಮಾನತೆ ಇಲ್ಲದ್ರೆ ಸ್ವಾತಂತ್ರ್ಯನ ಉಳಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗುದಿಲ್ಲ. ಹಾಗಾಗಿ ಸಮಾನತೆ ಕೂಡ ಬಹಳ ಮುಖ್ಯ. ಮತ್ತೆ ಅದೇ ರೀತಿ ಒಂದು ಸಮಾಜದಲ್ಲಿ ಸ್ವಾತಂತ್ರ್ಯ ಸಮಾನತೆ ಬಂದ ಮೇಲೆ ಎಲ್ಲರೂ ಕೂಡ ಅನ್ಯೋನ್ಯತೆಯಿಂದ, ಸ್ನೇಹದಿಂದ, ಶಾಂತಿಯಿಂದ ಬದುಕಕ್ಕೆ ಸಾಧ್ಯ ಆಗಬೇಕು. ಅವಾಗ ಮಾತ್ರ ಒಂದು ಸಮಾಜ, ದೇಶ ಅಭಿವೃದ್ಧಿ ಆಗಕ್ಕೆ ಸಾಧ್ಯ. ನಾವೆಲ್ಲರೂ ನಮ್ಮ ಒಳ್ಳೇದನ್ನು ನೋಡ್ಕೊಂಡು ನಮ್ಮ ಸುತ್ತಮುತ್ತಲೂ ಕೂಡ ಅವ್ರಿಗೂ ಒಳ್ಳೇದ್ ಮಾಡಿ ಅವರು ಕೂಡ ಒಳ್ಳೆ ರೀತಿಯ ಜೀವನ ನಡೆಸೋದಕ್ಕೆ ಪ್ರಯ- ಪ್ರಯತ್ನ ಮಾಡೋದಕ್ಕೆ ನಾವು ಪ್ರಯತ್ನ ಮಾಡ್ಬೇಕು. ಸೊ ಆ ಭ್ರಾತೃತ್ವ, ಸೋದರತ್ವ ಇದ್ರೆ ಮಾತ್ರ ಒಂದು ದೇಶ ಅಥವಾ ಸಮಾಜ ಅಭಿವೃದ್ಧಿ ಆಗಕ್ಕೆ ಸಾಧ್ಯ. ಹಾಗಾಗಿ ಭ್ರಾತೃತ್ವ ಕೂಡ ಬಹಳ ಮುಖ್ಯ. ಸೊ ಈ ಮೂರು ತತ್ವಗಳ ಮೂಲ ಆಶಯಗಳು ಈ ಸಂವಿಧಾನದಲ್ಲಿದೆ. ಸೊ ಒಂದು ಸಮಾಜ ಆ, ಆರೋಗ್ಯಕರವಾಗಿರ್ಬೇಕು ಅಂತಂತಂದ್ರೆ, ಒಂದು ಸಮಾಜ ಆ, ನ್ಯಾಯಪರವಾಗಿರ್ಬೇಕು ಅಂತಂದ್ರೆ ಅದಕ್ಕೆ ಏನು ಮೂಲ ಆಶಯಗಳಿರ್ಬೇಕು, ಮೌಲ್ಯಗಳಿರ್ಬೇಕು, ಅದನ್ನ ನಮ್ಮ ಸಂವಿಧಾನ ಕೊಟ್ಟಿದೆ. ಆದ್ರೆ ಇವತ್ತು ಪರಿಸ್ಥಿತಿ ಏನಪ್ಪಾ ಆಗೋಗಿದೆ ಅಂತಂತಂದ್ರೆ, ಆ, ನಮ್ಮ ಸಂವಿಧಾನನ ರಕ್ಷಣೆ ಮಾಡಿ ಅಂತ ಹೇಳಿ ನಾವು ಕೇಳ್ಕೊಳ್ಳುವಂತಹ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಇವತ್ತು ಯಾರು ಮೊದಲಿಂದನೂ ಸಂವಿಧಾನ ರಚನೆ ಆದಾಗಿಂದನೂ ಕೂಡ ಸಂವಿಧಾನ ವಿರೋಧ ಮಾಡ್ಕೊಂಡು ಬರ್ತಿದ್ರು, ಅಂತ ಸಂವಿಧಾನ ವಿರೋಧಿ ಶಕ್ತಿಗಳಿಗೆ ಇವತ್ತು ಎಲ್ಲಾ ಕಡೆ ಆ, ಮೇಲ್ಗೈ ಆಗೋಗ್ಬಿಟ್ಟಿದೆ, ಅವರು ಕೂಡ ಅಧಿಕಾರಕ್ಕೆ ಬರಂಗ ಆಗೋಗ್ಬಿಟ್ಟಿದೆ. ಇವತ್ತು ಈ ಸಂವಿಧಾನ ವಿರೋಧ ಮಾಡೋ ಶಕ್ತಿಗಳು ಏನಿದೆಯಲ್ಲ, ಅವರ ಒಂದು ಆ, ಸಿದ್ಧಾಂತ ನೋಡಿದ್ರೆ ನೀವು ಈ ಸಂವಿಧಾನದ ಮೂರು ಆ, ಮೂಲ ಆಶಯಗಳಿಗೆ ಅವ್ರದ್ದು ವಿರುದ್ಧವಾಗಿದೆ. ಅವ್ರು ಏನ್ ಹೇಳ್ತಾರಪ್ಪ ಅಂತಂದ್ರೆ, ಇವರು ಸಂವಿಧಾನ ವಿರೋಧ ಮಾಡೋರು ಯಾರು? ಮನುಸ್ಮೃತಿಯನ್ನ ನಂಬುವಂತವ್ರು, ಆ, ಹಿಂದುತ್ವವಾದಿಗಳು, ತಮ್ಮನ್ನ ತಾವು ಸನಾತನಿಗಳು ಅಂತ ಕರ್ಕೊಳ್ಳೋರು. ಅಂತಂತಂದ್ರೆ ಕೇವಲ ಧರ್ಮದ ಆಧಾರದ ಮೇಲೆ ಸಮಾಜ ನಡಿಬೇಕು, ಸಂವಿಧಾನದಲ್ಲಿ ಒಂದ್ ಎಲ್ಲರಿಗೂ ನ್ಯಾಯ ಕೊಟ್ಬಿಟ್ಟಿದ್ದಾರೆ, ಎಲ್ಲಾ ಧರ್ಮಗಳಿಗೂ ಆ, ಸಮಾನತೆ ಕೊಟ್ಬಿಟ್ಟಿದ್ದಾರೆ, ಆದ್ರೆ ನಮ್ಮ ಧರ್ಮದ ಆಧಾರದ ಮೇಲೆ ಈ ದೇಶ ಸಮಾಜ ನಡಿಬೇಕು ಅಂತ ಬಯಸೋರ್ದು ಈ ಸಂವಿಧಾನವನ್ನು ವಿರೋಧ ಮಾಡುವಂಥವ್ರು. ಅವ್ರೇನ್ ಹೇಳ್ತಾರೆ, ಮನುಸ್ಮೃತಿಲಿ ಹೇಳೋದಂಗೆ ಅವರು ಸಮಾನತೆಯನ್ನು ವಿರೋಧ ಮಾಡ್ತಾರೆ. ಅವ್ರೇನ್ ಹೇಳ್ತಾರೆ, ಕೆಲವು ಜಾತಿಗಳು ಮಾತ್ರ ಆ, ಅಧಿಕಾರ, ವಿದ್ಯೆ, ಸಂಪತ್ತನ್ನ ಗಳಿಸ್ಬೇಕು, ಇನ್ನು ಮಿಕ್ಕಿದವರೆಲ್ಲ ಅವ್ರ ಕೈ ಕೆಳಗೆ ಅಡಿಯಾಳಾಗಿರ್ಬೇಕು ಅಂತ ಹೇಳ್ತಾರೆ. ಅವರು ಲಿಂಗ ಸ್ವಾತಂತ್ರ್ಯದಲ್ಲೂ ನಂಬಿಕೆ ಇಟ್ಕೊ ಇಟ್ಕೊಳ್ಳೋದಿಲ್ಲ. ಇವತ್ತು ಮಹಿಳೆಯರನ್ನು ಕೂಡ ಅವ್ರು ಶೂದ್ರನ್ನ ಕಾಣ್ತಾರೆ, ಮಹಿಳೆಯರಿಗೂ ಕೂಡ ವಿದ್ಯೆ, ಸಂಪತ್ತು, ಅಧಿಕಾರ ದೊರಕಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ಸಂವಿಧಾನದ ಮೂಲ ಆಶಯವಾದಂತ ಸಮಾನತೆಗೆ ಅವರು ವಿರುದ್ಧ ಆಗಿದ್ದಾರೆ. ಮತ್ತೆ ಅದೇ ರೀತಿ ಅವ್ರೇನ್ ಹೇಳ್ತಾರೆ, ಮಹಿಳೆಯರಿಗೆ ಸ್ವಾತಂತ್ರ್ಯ ಕೊಡಬಾರ್ದು, ಶೂದ್ರರಿಗೆ ಸ್ವಾತಂತ್ರ್ಯ ಕೊಡಬಾರ್ದು ಅಂತ ಹೇಳ್ತಾರೆ. ಹಾಗೆ ಸ್ವಾತಂತ್ರ್ಯದ ಆಶಯಕ್ಕೂ ಕೂಡ ಅವರು ವಿರುದ್ಧ ಆಗಿದ್ದಾರೆ. ಮತ್ತೆ ಅವ್ರು ಏನ್ ಹೇಳ್ತಾರೆ, ಇನ್ನೊಂದು ಸಂವಿಧಾನದಲ್ಲಿರುವಂತ ಮುಖ್ಯವಾದಂತ ಅಂಶ ಏನಪ್ಪಾ ಅಂತಂದ್ರೆ ಜಾತ್ಯತೀತತೆ. ಜಾತ್ಯತೀತತೆ ಏನಕ್ಕೆ ಬೇಕು ಅಂತಂದ್ರೆ ನಮ್ಮ ದೇಶದಲ್ಲಿ ಬೇಕಾದಷ್ಟು ಧರ್ಮಗಳಿವೆ, ಎಲ್ಲಾ ಧರ್ಮಗಳು ಕೂಡ ಸಮಾನವಾಗಿ ಇಲ್ಲಿ ಬದುಕಬೇಕು. ಒಂದು ಧರ್ಮ ಮಾತ್ರ ಮೇಲೂ, ಒಂದು ಧರ್ಮದ ಆಧಾರದ ಮೇಲೆ ನಾವು ದೇಶ ನಡೆಸ್ತೀವಿ ಅಂತಂದ್ರೆ ಬೇರೆ ಧರ್ಮದವರು ಸೆಕೆಂಡ್ ಕ್ಲಾಸ್ ಸಿಟಿಸನ್ಗಳಾಗಿ ಬದುಕಬೇಕಾಗುತ್ತೆ. ಅವಾಗ ನಿಜವಾದಂತ ಸಹೋದರತ್ವ, ಭ್ರಾತೃತ್ವ ಬರೋದಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ಹಾಗಾಗಿ ಸಮಾನತೆ, ಸ್ವಾತಂತ್ರ್ಯ ಇವುಗಳನ್ನೆಲ್ಲ ವಿರೋಧ ಮಾಡಿದ್ರೆ ಭ್ರಾತ್ ನಿಜವಾದ ಭ್ರಾತೃತ್ವ, ಸಹೋದರತ್ವ ಕೂಡ ಸಮಾಜದಲ್ಲಿ ನಾವು ಕಾಣೋದಕ್ಕೆ ಸಾಧ್ಯ ಆಗೋದಿಲ್ಲ. ಜಾತ್ಯತೀತತೆ ಇಲ್ಲದಿದ್ರು ಕೂಡ ನಾವು ಸಮಾಜದಲ್ಲಿ ಭ್ರಾತೃತ್ವತನ ಕಾಣೋದಕ್ಕೆ ಸಾಧ್ಯವಾಗೋದಿಲ್ಲ. ಹಾಗಾಗಿ ಈ ಸಂವಿಧಾನ ವಿರೋಧ ಮಾಡೋ ಶಕ್ತಿಗಳಿದಾವಲ್ಲ, ಈ ಸಂವಿಧಾನದ ಮೂಲ ತತ್ವಗಳನ್ನೇ ವಿರೋಧ ಮಾಡ್ತಾರೆ. ಹಾಗಾಗಿ ಈ ಮೂಲ ತತ್ವಗಳು, ಈ ಮೂಲ ಆಶಯಗಳು ಸಂವಿಧಾನ ಉಳಿಲಿಲ್ಲ ಅಂತಂತಂದ್ರೆ ನಮ್ಮ ಸಮಾಜದಲ್ಲಿ ಯಾರು ಕೂಡ ಮನು ಬಹುಸಂಖ್ಯಾತ ಜನರು ಯಾರು ಕೂಡ ನೆಮ್ಮದಿಯಿಂದ ಬದುಕಕ್ಕೆ ಸಾಧ್ಯ ಆಗೋದಿಲ್ಲ, ಸಮಾಜನ ಅಭಿವೃದ್ಧಿ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಇವತ್ತು ಈ ಸಂವಿಧಾನ ವಿರೋಧಿ ಮಾಡುವಂತ ಶಕ್ತಿಗಳನ್ನ ನಾವು ಸೋಲಿಸಬೇಕಾಗಿದೆ. ಅದನ್ನ ಸೋಲಿಸಬೇಕು ಅಂತಂತಂದ್ರೆ ನಮಗೆ ಸಂವಿಧಾನದ ಅರಿವಿರಬೇಕು. ಸಂವಿಧಾನ ಬೇಕಾದಷ್ಟು ಆರ್ಟಿಕಲ್ಸು, ಪರಿಚ್ಛೇದಗಳು, ಶೆಡ್ಯೂಲ್ಗಳು ಇರ್ತವೆ, ಅದನ್ನೆಲ್ಲ ಪೂರ್ತಿಯಾಗಿ ನಾವು ತಿಳ್ಕೊಳ್ಬೇಕಾಗಿಲ್ಲ. ಆದ್ರೆ ಸಂವಿಧಾನದ ಮೂಲ ತತ್ವ ಏನು, ಸಂವಿಧಾನ ಯಾತಕ್ಕೆ ಈ ತತ್ವಗಳ ಆಧಾರದ ಮೇಲೆ ನಿರ್ಮಾಣ ಆಯಿತು, ಇದರ ಹಿಂದಿನ ಇತಿಹಾಸ ಏನು, ನಮ್ಮ ಸಂವಿಧಾನ ಕರ್ತೃಗಳು ಏನೆಲ್ಲ ಡಿಬೇಟ್ ಮಾಡಿ ಯಾತಕ್ಕೆ ಸಂವಿಧಾನದಲ್ಲಿ ಇಂಥ ಅಂಶಗಳನ್ನ ತಂದ್ರು, ಇದ್ರ ಬಗ್ಗೆ ಬೇಸಿಕ್ ನಾಲೆಜ್ ಅನ್ನ ನಾವು ತಿಳ್ಕೊಂಡ್ರೆ ಸಂವಿಧಾನ ವಿರೋಧ ಮಾಡೋದ್ರ ಶಕ್ತಿಗಳನ್ನ ನಾವು ಎದುರಿಸೋದಕ್ಕೆ ಸಾಧ್ಯ ಆಗುತ್ತೆ, ಸಂವಿಧಾನ ಉಳಿಸೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಹಾಗಾಗಿ ಸಂವಿಧಾನದ ಅರಿವು ಇದೆಯಲ್ಲ, ಅದೆಲ್ಲರಿಗೂ ಸಿಗ್ಬೇಕು. ಅದ್ರೊಳಗೂ ಮುಖ್ಯವಾಗಿ ಈ ದೇಶದ ಯುವ ಸಮೂಹ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಆ ಅರಿವು ಬರಬೇಕು. ಅವ್ರು ಸಂವಿಧಾನದ ಬಗ್ಗೆ ತಿಳ್ಕೊಂಡ್ರೆ ಸಂವಿಧಾನ ವಿರೋಧ ಮಾಡೋ ಶಕ್ತಿಗಳನ್ನ ಅವರು ವಿರೋಧಿಸಕ್ಕೆ ಸಾಧ್ಯ ಆಗುತ್ತೆ, ಸಂವಿಧಾನ ಉಳಿಸೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಹಾಗಾಗಿ ಇಂಥ ಕಾರ್ಯಕ್ರಮ ಬಹಳ ಮುಖ್ಯ. ಆ, ಅಂತ ಒಂದು ಕಾರ್ಯಕ್ರಮನ ನಮ್ಮ ಜನಸ್ಪಂದನ ಟ್ರಸ್ಟ್ ಅವರು, ಶಶಿಧರ್ ಅವರು ಮಾಡಿದ್ದಾರೆ. ಮತ್ತೆ ಅದ್ರೊಳಗೂ ಸಂವಿಧಾನದ ಬಗ್ಗೆ ಬಹಳಷ್ಟು ತಿಳ್ಕೊಂಡಿರೋರು, ಮತ್ತೆ ಸಂವಿಧಾನದ ಬಗ್ಗೆ ಬಹಳಷ್ಟು ಪ್ಯಾಷನೇಟ್ ಆಗಿರೋರು, ಸಂವಿಧಾನದ ಮೂಲ ಆಶಯಗಳನ್ನ ಉಳಿಸ್ಕೊಳ್ಳೇಬೇಕು ಅಂತ ಹೇಳಿ ಸಮಾಜದಲ್ಲಿ ಅದಕ್ಕೋಸ್ಕರ ಹೋರಾಟ ಮಾಡ್ತಿರುವಂತವ್ರನ್ನ ಕರೆದು ಇವತ್ತು ಇಂಥ ಕಾರ್ಯ ಉಪನ್ಯಾಸ ಕೊಡಿಸಿ ಇಂಥ ಕಾರ್ಯಗಳನ್ನ ನಡೆಸ್ತಾ ಇದ್ದಾರೆ. ಅದಕ್ಕೆ ನಾನು ಜನಸ್ಪಂದನ ಟ್ರಸ್ಟ್ ಅವ್ರಿಗೆ ಅಭಿನಂದನೆಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೇನೆ. ಮತ್ತೆ ಇಂಥ ಒಂದು ಒಳ್ಳೆ ಕಾರ್ಯಕ್ರಮ ಮಾಡಿ ನನ್ನನ್ನು ಕೂಡ ನಿಮ್ಗಳ ಜೊತೆ ಭೇಟಿ ಮಾಡಿ ಕೆಲವು ಉಪನ್ಯಾಸಕರ ಭಾಷಣನ ಕೇಳಿಸೋದಕ್ಕೆ ಅವಕಾಶ ಮಾಡಿಕೊಟ್ಟು ನಿಮ್ಗಳ ಜೊತೆ ಭಾಗವಹಿಸೋಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಇದು ಕಾರ್ಯಕ್ರಮದ ಎಲ್ಲ ಆಯೋಜಕರಿಗೂ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನು ತಿಳಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.